ಅವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ತಮ್ಮ ವಿಚಾರಗಳನ್ನು ಹಂಚಿಕೊಳ್ಳಬೇಕಾಗಿ ವಿನಂತಿಸುತ್ತೇನೆ.
ಇರುವಂತ ಜನರಿಗೆ ಈ ಬಡತನ ನಿರ್ಮೂಲನೆ ಆಗಬೇಕು, ಪ್ರತಿಯೊಬ್ಬರಿಗೂ ಉದ್ಯೋಗಾವಕಾಶಗಳನ್ನ ದೊರೆಯಬೇಕು. ಬಡತನ ನಿವಾರಣೆ ಮೂಲಕ ಅವರಲ್ಲಿ ಒಂದು ಸ್ವಸಾಮರ್ಥ್ಯ. ಮೂರನೇ ಧ್ಯೇಯೋದ್ದೇಶ ಏನಂದ್ರೆ ಯುವ ಜನತೆಯನ್ನು ಸಂಘಟಿಸುವುದು, ಯುವ ಜನತೆಯನ್ನು ಸಂಘಟಿಸುವುದು, ಆ ಮೂಲಕ ಅವರಲ್ಲಿ ಶಿಕ್ಷಣದ ಬಗ್ಗೆ ಹೆಚ್ಚಿನ ಮಹತ್ವವನ್ನು ನೀಡೋದು ಈ ಸಂಸ್ಥೆಯ.
ಅಧ್ಯಕ್ಷರಾದಂತಹ ಶ್ರೀ ಪರಮೇಶ್ವರ ಎಚ್ ಅವರ ಸ್ವಂತ ಇವರ ಇಬ್ಬರು ಗಂಡು ಮಕ್ಕಳ ಹಲವು ವರ್ಷದ ಹುಟ್ಟುಹಬ್ಬವನ್ನ ಗಡಿಯಲ್ಲಿ ನಮ್ಮನ್ನೆಲ್ಲ ಕಾಯುತ್ತಾ ಕೇವಲ ಅವರ ಫೋಟೋ ನೋಡಿ ಆಚರಿಸುತ್ತಾರೆ. ಇಂತಹ ಒಂದು ಸೇವೆಗೆ ಯಾವುದೇ ರೀತಿಯ ಪ್ರಶಸ್ತಿ, ಸನ್ಮಾನ ಕೂಡ ಸಾಕಾಗೋದಿಲ್ಲ ಅಂತ ಹೇಳ್ಬೋದು. ತಮ್ಮ ನಿಸ್ವಾರ್ಥ ಸೇವೆ. ಇದೀಗ ಅಧಿಕಾರ ಹಸ್ತಾಂತರದ ಸುಸಮಯ. ನೂತನ ಪಿಎಸ್ಸಿಗಳಿಂದ.
ಬಹಳ ವಿಶೇಷತೆ ಏನು ಅಂತ ಹೇಳಿದ್ರೆ, ನನ್ನನ್ನು ಬಹಳ ಪ್ರೀತಿಸ್ತಾರೆ. ನಾನು ಸಾವಿರಾರು ಜನರ ಪ್ರಾಣ ಉಳಿಸಿರೋದು ಆ ಭಾಗದಲ್ಲಿರೋದು. ನಾನು ಮೊನ್ನೆ ಹೋಗಿದ್ದೆ. ಆ ಕಾರ್ಯಕ್ರಮಕ್ಕೆ ಹೋಗ್ಬೇಕಾದ್ರೆ ಒಬ್ರು ಹೀಗೆ ಪರಿಚಯ ಮಾಡಕ್ ಬಂದ್ರು. ಈಗ ಸಂಜಯ್, ಚೈತ್ರ ಅವರೆಲ್ಲ ಎಷ್ಟು ಚೆನ್ನಾಗಿ MC ಕೆಲಸ ಮಾಡ್ತಾ ಇದ್ದಾರೆ. ಅಲ್ಲಿ ಯಾರೋ ಪರಿಚಯ ಮಾಡಕ್ ಬಂದ್ರು, ಮಾತಾಡ್ತಾ ಹೇಳಿದ್ರು, ಬಯೋಡೇಟಾ ನೋಡಿದ್ರು. ನಾನು ತಮಿಳುನಾಡಿನ ಮುಖ್ಯಮಂತ್ರಿ ಜಯಲಲಿತಾ ಅವರ ಒಂದು ಕೋರ್ಟ್ ಹಾಜರಾತಿ, ಆ ಬಂಧನ ಹಾಗೂ ಚರ್ಚ್ ಸ್ಟ್ರೀಟ್ ಬಾಂಬ್ ಸ್ಫೋಟ, ಈ ಅವ್ರು ಪರಿಚಯ ಮಾಡಬೇಕಾದ್ರೆ ಕನ್ನಡಕ ತಂದಿಲ್ವ ನೋಡಿದ್ರು. ಚೇತನ್ ಅವರು ಬ್ಯಾಂಗ್ಳೂರ್ ಜೈಲಲ್ಲಿದ್ದರು. ಜಿಲ್ಲೆಯಲ್ಲಿ ಪರಿಚಯ ಮಾಡಬೇಕಾದ್ರೆ ಈಗ ಮಗು ಅಷ್ಟು ಚೆನ್ನಾಗಿ ಹೇಳಿದ್ರು. ಅಗ್ನಿ ದುರಂತ ಇರಲಿ, ಕಟ್ಟಡ ದುರಂತ, ರೈಲು ದುರಂತ, ಎಲ್ಲ ದುರಂತಗಳಲ್ಲೂ ರಕ್ಷಣಾ ಕಾರ್ಯದಲ್ಲಿ ನಾನು ಇರ್ತೇನೆ. ಅಲ್ಲಿ ಪರಿಚಯ ಮಾಡ್ಬೇಕಾದ್ರೆ ಹೇಳಿದ್ರು, ಎಲ್ಲ ದುರಂತಕ್ಕೂ ಇವರೇ ಕಾರಣ. ಈಗ ವಾಯ್ಸ್ ಮಾಡ್ಯುಲೇಷನ್ ಜೊತೆಗೆ ಮಾತಾಡಿದ್ರೆ ಹೇಗಿರುತ್ತೋ ಹಾಗೆ ಮಾತಾಡೋದು. ನಿಜಕ್ಕೂ thank you ಮಾ, thank you so much.
ಸುರೇಶ್ ಅವರು ಮಾತಾಡಬೇಕಾದ್ರೆ ಬರ್ಕೊಳ್ತಾ ಇದ್ರು. 2850 ಜನಕ್ಕೆ ಕಣ್ಣಿನ ತಪಾಸಣೆ, 1000 ಜನಕ್ಕೆ ಕಣ್ಣಿನ ಚಿಕಿತ್ಸೆ, ಜೊತೆಗೆ 1500 ವಿದ್ಯಾರ್ಥಿಗಳಿಗೆ ಏನು ಪರೀಕ್ಷೆಗೆ ಏನು ಫೇಸ್ ಮಾಡಬೇಕು, ಪಾಠ ಮಾಡೋದು, ಅದು ಇಲ್ಲದೆ ಇನ್ನೂ 150ಕ್ಕೂ ಹೆಚ್ಚು ಸೇವಾ ಚಟುವಟಿಕೆಗಳು ಮಾಡಿದ್ದಾರೆ. ತಮ್ಮ ಕರತಾಳದೊಂದಿಗೆ ಮೂರು ಜನಕ್ಕೆ ತಮ್ಮ ಅಭಿನಂದನೆಗಳು ಸಲ್ಲಿಸಬೇಕು. ನನಗೆ ಒಂದೆರಡು ವಿಚಾರ, ಸಮಯ ಕಡಿಮೆ ಇರೋದ್ರಿಂದ ನಾನು ಆದಷ್ಟು.
ಬಿಡ, ಸುಮ್ಮನೆ ಯಾಕೆ ತಕ್ಕಂತೀಯ? ನಾನು ಕೊಡ್ತೀನಿ ಬಿಡಯ್ಯ. ತಗೊಂಡು ಸುಮ್ಮನೆ ಮಡಿಕಂತೀಯ ಅಷ್ಟೇ. ಅಭಿದಾ? ಅಭಿ, ಸುನಿಲ್. ಸರಿಯಾಗಿ ಬನ್ನಿ.
ಕರೆಕ್ಟ್. ಅದೇ ರೀತಿ ನಾನು ಹೇಳಿದ್ದೀನಿ, CSR activity ಅಂತ ಒಂದಿದೆ. ಯಾರು ಹೇಳ್ಬೋದಾ? ಪರ್ಸನಲ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅಂದ್ರೆ ಎಲ್ಲ ಮನುಷ್ಯನಿಗೂ ಅದಿರಬೇಕು ಅಂತ ನಾನು ಅನ್ಕೊಂಡಿದ್ದೀನಿ. ನಾನು ದುಡಿದಿರ್ತಕ್ಕಂಥ ಹಣದಲ್ಲಿ ಸ್ವಲ್ಪವನ್ನಾದರೂ ಸಮಾಜಕ್ಕೋಸ್ಕರ ಮೀಸಲು ಇಡ್ತೀನಿ. ಸ್ವಲ್ಪ ಎಷ್ಟಾಗುತ್ತೆ ಅಷ್ಟು, ನಾನು ಇಷ್ಟೇ ಮಾಡಬೇಕು ಅಷ್ಟೇ ಮಾಡಬೇಕಂತಲ್ಲ, ನನ್ನ ಕೈಯಿಂದ ಎಷ್ಟು ಸಾಧ್ಯ ಅಷ್ಟನ್ನ ಮಾಡ್ತೀನಿ. ಹಾಗಾಗಿ CS.